ಕೇಳ್ಕೊಂಡೆ. ಆಗ ಅವರು ಒಂದು ವೀರಗಲ್ಲು ಮತ್ತು ಶಾಸನನ ತೋರಿಸಿದ್ರು ಇದೇ ಉಪ್ಪರಹಳ್ಳಿ ಗ್ರಾಮದಲ್ಲಿ. ಆ ಉಪ್ಪರಹಳ್ಳಿಯ ಗ್ರಾಮ ಸುಮಾರು 1100 ವರ್ಷಗಳ ಹಳೆಯ ಒಂದು ಕಲ್ಲು ಸಿಕ್ತು. ಅಂದ್ರೆ ಆಗ ಗಂಗರು ನೊಳಂಬರು ಆಳ್ಬೇಕಾದ್ರೆ ಗಂಗರ ಮಾರಸಿಂಹ ಮತ್ತು ಪೃಥ್ವಿಪತಿ ಅನ್ನೋರು ಇಲ್ಲಿ ಆಳ್ಬೇಕಾದ್ರೆ ಒಂದು ಯುದ್ಧದಲ್ಲಿ ಸತ್ತಿದ್ದಾರೆ. ಅವ್ರಿಗೋಸ್ಕರ ಒಂದು ವೀರಗಲ್ಲು ಹಾಕಿದ್ದಾರೆ. ಅಂದ್ರೆ ಇದರಿಂದ ಏನ್ ತಿಳಿದು ಬರುತ್ತೆ ಅಂತಂದ್ರೆ, ನಮ್ಮ ಮಂಚೇನಹಳ್ಳಿ ಪರಿಸರ ವೀರರು ಶೂರರು ಇದ್ದ ಈ ಸ್ಥಳ ಇದು ನಮ್ಮ ಮಂಚೇನಹಳ್ಳಿ ಅನ್ನೋದು ನಮ್ಗೆ ಹೆಮ್ಮೆ ತರುವಂತಹದ್ದು. ಮತ್ತು ಯಾವುದೇ ಒಂದು ಊರನ್ನ ಕೊಳ್ಳೆ ಹೊಡಿಬೇಕಾದ್ರೆ ಆ ಊರಿಗೆ ಬಂದು ಹಸುಗಳನ್ನ ಹೊಡ್ಕೊಂಡು ಹೋಗ್ತಾ ಇದ್ರು. ಆ ರೀತಿ ಹಸುಗಳನ್ನ ಹೊಡ್ಕೊಂಡು ಹೋದಾಗ ಒಬ್ಬ ವೀರ ಒಬ್ಬಂಟಿಯಾಗಿ ಹೋರಾಡಿ ಸತ್ತಿದ್ದಾನೆ. ಅದೊಂದು ತುರುಗೋಡು ವೀರಗಲ್ಲು ಕೂಡ ಅಲ್ಲಿದೆ. ಇದರಿಂದ 1100 ವರ್ಷದ ಹಿಂದೆನೆ ಈ ಪರಿಸರ ಹೇಗಿತ್ತು ಅನ್ನೋದು ಆ ಶಾಸನಗಳಿಂದ ನಮ್ಗೆ ತಿಳಿದು ಬರುತ್ತೆ. ಮತ್ತೆ ನಮ್ಮ ಮಂಚೇನಹಳ್ಳಿ ಅನ್ನೋ ಪ್ರಸ್ತಾಪ ಎಲ್ಲಿ ಬರುತ್ತೆ? ಆಗ ವಿಜಯನಗರ ಕಾಲದಲ್ಲಿ ಒಂದು ತಾಮ್ರಪಟ ಸಿಕ್ಕಿದೆ ವಿಜಯನಗರ ಕಾಲದ್ದು. ಅದರಲ್ಲಿ 1402ರಲ್ಲಿ ಇದೇ ಪಕ್ಕದ ಬೊಮ್ಮೆನಹಳ್ಳಿ ಅಂತ ಇದೆಯಲ್ಲ, ಆ ಗ್ರಾಮನ ದಾನ ಕೊಟ್ಟಿದ್ದಾರೆ. ಕೆಲವು ಬ್ರಾಹ್ಮಣರಿಗೆ ದಾನ ಕೊಟ್ಟಾಗ ಆ ಬೊಮ್ಮೆನಲ್ಲಿ ಸಸ್ಯ ಶ್ಯಾಮಲವಾಗಿತ್ತು ಅನ್ನೋದನ್ನ ಕೊಟ್ಟಿದ್ದಾರೆ. ಅಂದ್ರೆ ಏನು, ನಮ್ಮ ಪರಿಸರ ಎಷ್ಟು ಸಸ್ಯ ಶ್ಯಾಮಲವಾಗಿ ಇತ್ತು ಅನ್ನೋದು ಆ ಶಾಸನದಿಂದ ನಮ್ಗೆ ತಿಳಿದು ಬರುತ್ತೆ. ಆ ಶಾಸನದಲ್ಲಿ ಸಾದೇನಹಳ್ಳಿ, ಕನಗಾನಗೊಪ್ಪ, ನಲಶೇಖನಹಳ್ಳಿ ಅಂತ ಒಂದು ಹಳ್ಳಿ, ಇದೆಲ್ಲದರ ಜೊತೆಯಾಗಿ ಮಂಚೇಪಲ್ಲಿ ಅನ್ನೋ ಪ್ರಸ್ತಾಪ ಬರುತ್ತೆ. ಅಂದ್ರೆ ನಮ್ಮ ಮಂಚೇನಹಳ್ಳಿ ಸುಮಾರು 600 ವರ್ಷಗಳ ಹಿಂದೆನೆ ಇಲ್ಲಿ ಸಂಪತ್ಭರಿತವಾಗಿತ್ತು ಅಂತ ಆ ಶಾಸನದಿಂದ ನಮ್ಗೆ ತಿಳಿದು ಬರುತ್ತೆ. ಮತ್ತೆ ಇನ್ನಷ್ಟು ಅಧ್ಯಯನ ಮಾಡಬೇಕಾದ್ರೆ ಇಲ್ಲಿ ಪಕ್ಕದಲ್ಲಿ ಮಿಣಕನಗುರ್ಕಿ ನೀವೆಲ್ಲ ನೋಡಿರ್ತೀರಾ, ಪಕ್ಕದಲ್ಲಿ ಒಂದು ಬಂಡೆ ಮೇಲೆ ಶ್ರೀಕೃಷ್ಣ ದೇವರಾಯರು ಇಲ್ಲಿ ವಿಜೃಂಭಣೆಯಿಂದ ಆಳ್ತಾ ಇದ್ರು ಅನ್ನೋದಕ್ಕೆ ನಮ್ಗೆ ಶಾಸನ ಆಧಾರ ಸಿಗ್ತಾ ಇದೆ. ಅಂದ್ರೆ ವಿಜಯನಗರ ಕಾಲಕ್ಕೆ ಶ್ರೀಕೃಷ್ಣ ದೇವರಾಯರು ಆಳ್ಬೇಕಾದ್ರೇನೆ ನಮ್ಮ ಮಂಚೇನಹಳ್ಳಿ ತುಂಬಾ ಸಂಪತ್ಭರಿತವಾಗಿತ್ತು ಅಂತ ಆ ಶಾಸನದಿಂದ ತಿಳಿದು ಬರುತ್ತೆ. ಅದು 1509ನೇ ಇಸ್ವಿದು. ಹೀಗೆ ಇನ್ನ ನಮ್ಮ ಪಕ್ಕದಲ್ಲಿರೋ ಎಣೆಮಲ್ಲಪ್ಪನ ಗುಡ್ಡ ಹೋಗಿ ನೋಡಿ, ಆ ಮುಂದೆ ಇರೋ ಮಂಟಪ ಇದೆಲ್ಲ ನೋಡಿದ್ರೆ ಇದು ವಿಜಯನಗರ ಕಾಲಕ್ಕೆ ಸೇರುತ್ತೆ. ಮತ್ತೆ ಇನ್ನ ಆರುಕುಂದ, ಇನ್ನ ಎಲ್ಲ ಹಳ್ಳಿಗಳನ್ನು ವಿಜಯನಗರ ಕಾಲದಲ್ಲೇ ಪ್ರಸ್ತಾಪ ಆಗಿರೋ ಶಾಸನಗಳನ್ನು ನಾನು ಅಧ್ಯಯನ ಮಾಡಿದ್ದೀನಿ. ಮತ್ತೆ ಒಂದೇ ಒಂದು ವಿಷಯ ಹೇಳಿ ನಾನು ಮಾತು ಮುಗಿಸ್ತೀನಿ. ನಾವೆಲ್ಲ ಆಡಿ ಬೆಳೆದಿರೋ ಉತ್ತರ ಪಿನಾಕಿನಿ ನದಿ ಎಲ್ಲರೂ ನಾವೆಲ್ಲ ಅದರಲ್ಲಿ ಈಜಾಡಿ ಬೆಳೆದವರು ನಾವೆಲ್ಲಾನು. ನೀವೆಲ್ಲ ನೋಡಿರ್ತೀರಾ, ಅದು ಹುಟ್ಟು ಎಲ್ಲಾಯ್ತು, ಎಲ್ಲಿ ಹುಟ್ಟೋದು ಉತ್ತರ ಪಿನಾಕಿನಿ ನದಿ ಅಂತೇಳಿ ಸುಮ್ಮನೆ ನಂದಿ ಬೆಟ್ಟದಲ್ಲಿ ಹುಟ್ಟುತ್ತೆ ಅಂತ ಒಂದು ಎಲ್ಲರೂ ಹೇಳ್ತಾ ಇದ್ರು ಅಲ್ವಾ? ಆದ್ರೆ ನಾನು ಅಧ್ಯಯನ ಮಾಡ್ಬೇಕಾದ್ರೆ ನನಗೆ ಆ ಮೂಲ ಸ್ಥಾನ ಸಿಕ್ತು. ಇಲ್ಲೇ ಆ ಕಣಿವೆಯಲ್ಲಿ ಪಕ್ಕದಲ್ಲಿ ಒಂದು ಬಾವಿ ಇದೆ, ಅದರಿಂದ ನಿರಂತರವಾಗಿ ನೀರು ಹರಿತಾ ಇದೆ. ಆಮೇಲೆ ಅದನ್ನ ನಾನು ಅಧ್ಯಯನ ಮಾಡಿದೆ. ಅದು 1100 ವರ್ಷದ ಹಳೆಯ ಒಂದು ವೀರಗಲ್ಲು ಸಿಕ್ತು. ಅದರಿಂದ ಆ ದೇವಸ್ಥಾನ ಎಲ್ಲಾನು ಅದರ ಪಕ್ಕದಲ್ಲೇ ಒಂದು ಬಾವಿನೇ ಈ ಪಿನಾಕಿನಿ ಹುಟ್ಟು ನದಿ ಹುಟ್ಟೋ ಜಾಗ ಅಂತ ಹೇಳ್ಬಿಟ್ಟು ನಾನು ಕಂಡುಕೊಂಡಿದ್ದೀನಿ. ಇದನ್ನು ಅನೇಕ ಅನೇಕ ಪತ್ರಿಕೆಗಳಲ್ಲೂ ಬರೆದಿದ್ದೀನಿ. ತಾವು ಈ ಸತಿ ಹೋದ್ರೆ ಅಲ್ಲಿ ಆ ದೇವಸ್ಥಾನದ ಹತ್ರ ನೋಡಿ, ಪಿನಾಕಿನಿ ಹುಟ್ಟೋ ನದಿ ಬಾವಿ ಒಂದಿದೆ, ಅದೇ ಹುಟ್ಟೋ ಸ್ಥಳ ಅಂತ ಹೇಳ್ಬಿಟ್ಟು ಅನೇಕ ಅಧ್ಯಯನದಿಂದ ನಾನು ಕಂಡುಕೊಂಡಿದ್ದೀನಿ. ಮತ್ತು ಇಷ್ಟೆಲ್ಲ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.